ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ಸ್ನೇಹಿತರೆ, ಇವತ್ತು ಈಗ ಅಮ್ಮನ ಮನೆಯಿಂದ ಚಿಕ್ಕಮ್ಮನ ಮನೆಗೆ ಹೋಗ್ತಾಯಿದ್ದೀನಿ. ಚಿಕ್ಕಮ್ಮನ ಮನೆಯಿಂದ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ಬನ್ನಿ ಹೋಗೋಣ, ಇವತ್ತಿನ ಜರ್ನಿ ಹೇಗೆ ಹೋಗುತ್ತಂತ ಅಂತ ಹೇಳಿ. ಸ್ನೇಹಿತರೆ, ಇಲ್ಲೇನು ನೋಡ್ತಾ ಇದ್ದೀರಾ, ಇದು ಅಣಬೆ. ಮಶ್ರೂಮ್ ತಿಂದಿರೋರಿಗೆ ಗೊತ್ತಾಗುತ್ತೆ ಇದು. ಇದು ಬೇಯಿಸಿದ್ರೆ ಸೇಮ್ ಮಶ್ರೂಮ್ ಯಾವ ಥರ ಇರುತ್ತೆ ಅದೇ ಥರ ಇರುತ್ತೆ. ಇಲ್ಲಿ ಅಮ್ಮ ಕ್ಲೀನ್ ಮಾಡ್ತಿದ್ದಾರೆ ಅದನ್ನು, ಇಲ್ಲಿ ಕ್ಲೀನ್ ಮಾಡ್ತಿದ್ದಾರೆ. ಅಂದರೆ ಇದು ಈಗ ಮಳೆ ಮಳೆಗಾಲದಲ್ಲಿ ಅಷ್ಟೇ ಇದು ಬೆಳೆಯೋದು. ಅಮ್ಮ ಕ್ಲೀನ್ ಮಾಡ್ತಿದ್ದಾರೆ. ಸ್ನೇಹಿತರೆ, ಇದೇನು ನೋಡ್ತಿದ್ದೀರಾ, ಇದು ನಮ್ಮೂರು ದೇವಸ್ಥಾನ. ಹೊಸದೇನಲ್ಲ, ಹಳೇದೇ ದೇವಸ್ಥಾನ. ಸ್ವಲ್ಪ ಆಲ್ಟ್ರೇಷನ್ ಮಾಡಿಸ್ತಿದ್ದಾರೆ. ಇದು ನಮ್ಮನೆ ಹಸು ಗೌರಿ ಅಂತ ಹೇಳಿ. ಇದಕ್ಕೆ ನಾನೇ ನಾಮಕರಣ ಮಾಡಿರೋದು ಗೌರಿ ಅಂತ. ಬೆಕ್ಕು ನೋಡಿ ಎಷ್ಟು ಸಣ್ಣದಿದೆ ಇದು. ನಮ್ಮ ದೊಡ್ಡಪ್ಪನ ಮನೆ ಬೆಕ್ಕು ನಮ್ಮ ಮನೆ ಒಳಗೆ ಹೋಗ್ತಿದೆ ನೋಡಿ ಈಗ.
ಹೋಯ್ತಲ್ಲ ಮನೆ ಒಳಗೆ. ಇವ್ರದು ಅದ್ರ ಜೊತೆ ಇದು ಒಂದು. ಆ ಕಳ್ಸಯ್ಯ ಹೊರಗೆ.
ನೋಡಿದ್ರಲ್ಲ ಸ್ನೇಹಿತರೆ, ಇವಾಗ ನಾನು ಅಮ್ಮ ಇಬ್ಬರು ಚಿಕ್ಕಮ್ಮನ ಮನೆಗೆ ಹೋಗ್ತಾಯಿದ್ದೀವಿ. ಚಿಕ್ಕಮ್ಮನ ಮನೆ ಬಂದು ಹತ್ರನೇ, ದೂರ ಏನಲ್ಲ, ಒಂದು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ ನಮ್ಮೂರಿಗೂ ಚಿಕ್ಕಮ್ಮರೂರಿಗೂ. ಇವಾಗ ನಾನು ಅಮ್ಮ ಹೋಗ್ತಾಯಿದ್ದೀವಿ ಇಬ್ಬರು. ನಾನು ಊರಿಗೆ ಬಂದರೆ ಹೆಂಗಪ್ಪ ಅಂದರೆ ಅಮ್ಮನ ಮನೆಗೆ ಒಂದಿನ ಉಳ್ಕೋಬೇಕು, ಚಿಕ್ಕಮ್ಮರ ಮನೆಗೆ ಒಂದಿನ ಉಳ್ಕೋಬೇಕು. ಅದು ನಮ್ಮ ತಮ್ಮಂದಿರು ಮಾಡಿರೋ ರೂಲ್ಸ್ ಅದು. ಅಲ್ಲಿ ಏನೋ ಫಂಕ್ಷನ್ ಇದೆಯಂತೆ, ಗಣೇಶನ ಇಟ್ಟಿದ್ರಲ್ಲ ಅದು ಫಂಕ್ಷನ್ ಇದೆಯಂತೆ ಚಿಕ್ಕಮ್ಮನೂರಲ್ಲಿ. ಇವತ್ತು ಅಲ್ಲೇ ಉಳ್ಕೊತೀನಿ ರಾತ್ರಿ. ಸ್ನೇಹಿತರೆ, ಇದೇನು ನೋಡ್ತಿದ್ದೀರಿ, ಇದು ಮುಟ್ಟಿದ್ರೆ ಮುನಿ ಸೊಪ್ಪು ಅಂತ ಹೇಳ್ತಾರೆ. ಇದು ತುಂಬಾ ಉಪಯೋಗಕ್ಕೆ ಬರುತ್ತಂತೆ, ಔಷಧಿಗೆಲ್ಲ ಬರುತ್ತಂತೆ ಇದು. ನನಗಷ್ಟಾಗಿ ಗೊತ್ತಿಲ್ಲ, ಇಲ್ಲಿ ಊರೊಳಗೆಲ್ಲ ಯೂಸ್ ಮಾಡ್ತಾರೆ. ಇದು ಏನು ನೋಡ್ತೀರಿ ಈಗ ನೋಡಿ, ಮುಟ್ಟಿದ್ರೆ ಅದು ಮುಡ್ ಫೋಲ್ಡ್ ಆಗುತ್ತೆ ನೋಡಿ, ಫೋಲ್ಡ್ ಆಗ್ತಾ ಇದೆ. ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಾವು ಫ್ರೆಂಡ್ಸ್ ಎಲ್ಲ ಈ ಥರ ಮಾಡ್ಕೊಂಡು ಹೋಗ್ತಾ ಇದ್ವಿ, ಒಂದು ಚಾಲೆಂಜ್ ಆಗ್ತಾ ಇದ್ವಿ. ಇದು ಮಡ್ಚದೆ ಅಂದರೆ ಗಿಡ ಎಲೆ ಕಿತ್ತರೆ ಮಡಚಬಾರ್ದು, ಆ ಥರ ಆ ಥರ ಮಾಡ್ತಾಯಿದ್ವಿ.
ಇವಾಗ ಹೋಗ್ತಾ ಇದ್ದೀವಿ ಚಿಕ್ಕಮ್ಮನ ಮನೆಗೆ. ಇದು ನಮ್ಮ ಚಿಕ್ಕಮ್ಮನ ಮನೆ. ಇಲ್ಲಿ ಧಾನ್ಯ ಪೂಜೆ ಮಾಡ್ತಾ ಇದ್ದಾರೆ. ಧಾನ್ಯ ಪೂಜೆ ಮಾಡಿ ಹಸುಗೆ ಪೂಜೆ ಮಾಡಿ ಹಸುಗೆ ತಿನ್ನಿಸ್ತಾರಂತೆ. ನಮ್ಮ ತಮ್ಮ ಹಸುಗೆ ತಿನ್ನಿಸ್ತಾ ಇದ್ದಾನೆ ನೋಡಿ. ಇದು ನಮ್ಮ ಚಿಕ್ಕಮ್ಮರ ಮನೆ ಕರು. ಇವಾಗ ಇವಾಗ ತೋಟದ ಹತ್ರ ಹೋಗ್ತಾ ಇದ್ದೀವಿ. ನಾನು, ಚಿಕ್ಕಮ್ಮ, ಅಮ್ಮ, ನಮ್ಮ ತಮ್ಮ ಎಲ್ಲರೂ ಹೋಗ್ತಾ ಇದ್ದೀವಿ ತೋಟದ ಹತ್ರ. ಅವರೇನೋ ಮನೆ ದೇವ್ರ ಪೂಜೆ ಮಾಡ್ತಾರಂತೆ. ಇಲ್ಲಿ ನೋಡಿ, ತೋ ತೋಟದ ಹತ್ರ ಇದ್ದೀವಿ. ಇದು ಬೇಲ್ದಣ್ಣು, ಮರದಲ್ಲಿ ತುಂಬಾ ಬೇಲ್ದಣ್ಣು. ಇದು ಬೇಲ್ದಣ್ಣು ಕೆಳಗಡೆ ಬಿದ್ದು ಹಣ್ಣಾಗಿ ಬಿದ್ದಿರುತ್ತೆ ಅಲ್ಲ, ಅದು ರುಚಿ ಜಾಸ್ತಿ ಇರುತ್ತೆ. ಅದಕ್ಕೆ ನೋಡ್ತಾ ಇದ್ದೀನಿ ಎಲ್ಲಾದರೂ ಬಿದ್ದಿದ್ದಾವೇನೋ ಅಂತ ಅಂದ್ಬಿಟ್ಟು ಒಂದೆರಡು ಸಿಕ್ಕಿದ್ದು. ಇಲ್ಲಿ ನೋಡಿ, ಚಿಕ್ಕಮ್ಮ ಎಲ್ಲ ಪೂಜೆ ಮಾಡ್ತಿದ್ದಾರೆ. ಇದು ಮನೆ ದೇವರು, ನಮ್ಮ ಕುಲದೇವರು ಕುಲದೇವರು ರೇಣುಕಾ ಎಲ್ಲಮ್ಮ ರೇಣುಕಾ ಎಲ್ಲಮ್ಮನ ಪೂಜೆ ಮಾಡ್ತಿದ್ದಾರೆ. ಇಲ್ಲಿ ಇದು ಈ ಈಚಲ ಗಿಡ ಇದೆಯಲ್ಲ, ಈಚಲ ಗಿಡಕ್ಕೆ ಪೂಜೆ ಮಾಡ್ತಾಯಿದ್ದಾರೆ.
ಕೆಂಡ ಹಾಕ್ಬಿಡಲ್ಲ, ಸ್ವಲ್ಪ ಸ್ವಲ್ಪ ಹಾಕಿರು ಕೆಂಡ.
ನೋಡಿದ್ರಲ್ಲ ಸ್ನೇಹಿತರೆ, ಮತ್ತು ರಾತ್ರಿ ಇಲ್ಲಿ ನಮ್ಮ ಚಿಕ್ಕಮ್ಮರೂರಲ್ಲೇ ಗಣೇಶನ ಕೂರಿಸಿದ್ರು. ಅದು ಗಣೇಶನ ಉತ್ಸವ ಇದೆ, ಡಿ ಜೆ ತರಿಸಿದ್ರು. ನೋಡಿ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ ಅಂತ ಅಂತ ಹೇಳಿ. ಇಂಥ ನಾನಂತೂ ಇಂಥವೆಲ್ಲ ನೋಡಿ ತುಂಬಾ ಎಂಜಾಯ್ ಮಾಡ್ತೀನಿ. ಯಾಕಂದ್ರೆ ನನಗೆ ಈ ಥರ ಎಲ್ಲ ಇಷ್ಟ ಫಂಕ್ಷನ್ಗಳೆಲ್ಲ. ಈ ಥರ ಡಿ ಜೆ ಡ್ಯಾನ್ಸ್ ಆಗಿರ್ಬೋದು, ನಾಟಕಗಳಾಗಿರ್ಬೋದು, ಮತ್ತು ಭಜನೆಗಳು, ಈ ಥರ ಎಲ್ಲ ನನಗೆ ತುಂಬಾ ಇಷ್ಟ. ನೋಡಿ, ಹಳ್ಳಿಗಳಲ್ಲಿ ಹಳ್ಳಿ ಊರುಗಳಲ್ಲಿ ಹಗಲೆಲ್ಲ ಅಷ್ಟು ಕೆಲಸ ಮಾಡಿದ್ರೂ ಈ ಥರ ಒಂದು ಒಂದು ದಿನ ಆದರೂ ಇಷ್ಟು ಎಷ್ಟು ಖುಷಿಯಾಗಿರ್ತಾರೆ ಅಂತ.
ನಾನಿಲ್ಲಿ ಮ್ಯೂಸಿಕ್ ಅಂದರೆ ಫಿಲ್ಮ್ ಮ್ಯೂಸಿಕ್ಗಳನ್ನ ಹಾಕೋಗಿಲ್ಲ, ಅದಕ್ಕೆ ನಾನು ಮ್ಯೂಟ್ ಮಾಡಿದ್ದೀನಿ. ನೀವೇ ಗೆಸ್ ಮಾಡಿ ಯಾವ ಯಾವುದು ಸಾಂಗ್ ಇರ್ಬೋದಂತ ಹೇಳಿ. ಹಾಗೆ ಡಿ ಡಿ ಜೆ ಡ್ಯಾನ್ಸ್ ನೋಡ್ಕೊಂಬರೋಣ ಬನ್ನಿ. ನೋಡಿದ್ರಲ್ಲ ಸ್ನೇಹಿತರೆ, ನೀವು ಹಾಗೆ ಗಣೇಶನ ದರ್ಶನ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಆಗಲೇ ಟೈಮ್ ಬಂದು ಹನ್ನೊಂದು ಗಂಟೆ ಆಗ್ತಾಯಿದೆ, ಇನ್ನೂ ಡ್ಯಾನ್ಸ್ ಮಾಡ್ತಾಯಿದ್ದಾರೆ ನೋಡ್ರಿ. ಹಾಗೆ ಗಣೇಶನ ಹಬ್ಬ ಅಂದಮೇಲೆ ರಾತ್ರಿ ಪಟಾಕಿ ಇರಲೇಬೇಕು, ಪಟಾಕಿ ಇದ್ರೇ ಅದು ಗಣೇಶನ ಹಬ್ಬ ಅನ್ನಿಸ್ಕೊಳುತ್ತೆ. ಇವಾಗ ನಾವು ಮನೆಗೆ ಹೋಗ್ತಾಯಿದ್ದೀವಿ ಸ್ನೇಹಿತರೆ. ಗುಡ್ ನೈಟ್, ಶುಭರಾತ್ರಿ ಸ್ನೇಹಿತರೆ. ಗುಡ್ ಮಾರ್ನಿಂಗ್ ಸ್ನೇಹಿತರೆ ಎಲ್ಲರಿಗೂ. ಇವಾಗ ಬೆಳಗ್ಗೆ ಆಗಿದೆ, ನಾನೀಗ ಅಮ್ಮನ ಮನೆಗೆ ಹೋಗ್ತಾಯಿದ್ದೀನಿ. ಯಾಕಂದರೆ ಮಧ್ಯಾಹ್ನ ಊರಿಗೆ ಹೋಗ್ಬೇಕಲ್ವ, ಅದಕ್ಕೆ ಈಗ ಅಮ್ಮನ ಮನೆಗೆ ಹೋಗ್ತೀನಿ. ಟಿಫನ್ ಆಯಿತು. ಚಿಕ್ಕಮ್ಮ ಇಲ್ಲಿ ಹೂ ಕಿತ್ಕೊಡ್ತಿದ್ದಾರೆ ಸ್ನೇಹಿತರೆ.
ಅಲ್ಲೊಂದೈತ್ ನೋಡ್ ದೊಡ್ಡದು.
ಇದು ಎಷ್ಟು ದಿನ ಆಗಿದೆ ಇದು ಹೂವಿನ ಗಿಡ ಹಾಕಿ, ಅಂದರೆ ಕಟ್ ಮಾಡ್ದಂಗೆಲ್ಲ ಬೆಳೀತಾನೇ ಇದೆ
ಕಡಿಯಲ್ಲ ಕಣಪ್ಪ ಈಗ. ಕಡಿಯಲ್ಲ, ಚಿಗುರ್ತಾ ಐತಿ ಈಗ ಕಡಿತಾರ.
ನೋಡಿ. ಹೂವು ಎಷ್ಟು ಚೆನ್ನಾಗಾಗಿದೆ ಅಂತ
ಹಾ, ಎಡ್ರತ ಈಗ ಕಡಿದ್ರೆ ಗಿಡ ಎದ್ರ ಎದ್ರ ಬಿಡುತ್ತೆ.
ಚಿಕ್ಕಮ್ಮ ಕಟ್ ಮಾಡಿಕೊಡ್ತಿದ್ದಾರೆ.
ಒಂದ್
ಬಿಡು.
ಇನ್ನೂ ದೊಡ್ಡದಾಗುತ್ತೆ ಸ್ನೇಹಿತರೆ ಇದು. ಇನ್ನೂ ಇನ್ನೂ ಈಗ ಸ್ವಲ್ಪನೇ ಅರಳಿದೆ. ಇನ್ನೂ ಅರಳುತ್ತಂದರೆ ಇನ್ನೂ ದೊಡ್ಡದಾಗುತ್ತೆ ಅದು ಹೂವು. ಅವ್ರು ಕಟ್ ಮಾಡ್ತಾ ಇರ್ತಾರೆ, ವರ್ಷಕ್ಕೆ ಒಂದು ಸಲ, ಎರಡು ಸಲ, ಎರಡು ಸಲ ಮೂರು ಸಲ ಕಟ್ ಮಾಡ್ತಾರೆ. ಆದ್ರೂ ತುಂಬ ಚೆನ್ನಾಗಿ ಬೆಳೆಯುತ್ತೆ ಹೂವಂತೂ. ಫುಲ್ಲು ಹೂವು ಬಿಡ್ತವೆ ಗಿಡದಲ್ಲಿ. ಇವಾಗ ಅಮ್ಮನ ಮನೆಗೆ ಬಂದೆ. ಹೂವು ಸ್ವಲ್ಪ ನೀರೊಳಗೆ ಹಾಕಿದ್ದೀನಿ, ಸ್ವಲ್ಪ ಇನ್ನೂ ಚೆನ್ನಾಗಿ ಅರಳಲಿ ಅಂತ ಹೇಳ್ಬಿಟ್ಟು. ನೀರೊಳಗೆ ಹಾಕೋದ್ರಿಂದ ಹೂವು ಬೇಗ ಬಾಡೋದಿಲ್ಲ. ಇವಾಗಲೇ ಟೈಮ್ ಬಂದು ಹನ್ನೆರಡು ಗಂಟೆ ಆಗ್ತಾಯಿದೆ. ಅಣ್ಣ ಅರಸೀಕೆರೆಗೆ ಬಿಟ್ಟರು. ಇವಾಗ ನಾನು ನಮ್ಮ ದೊಡ್ಡಪ್ಪನ ಮಗ ಹೋಗ್ತಾಯಿದ್ದೀವಿ. ನೋಡೋದು ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ನನ್ನ ವಿಡಿಯೋ ಇಷ್ಟ, ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ. ಇವಾಗ ದಾವಣಗೆರೆಯಲ್ಲಿ ದಾವಣಗೆರೆಯಲ್ಲಿದ್ದೀನಿ. ಇವಾಗ ಹರಿಹರದಿಂದ ಇಳಿದು ಹೋಗ್ತಾ ಇದ್ದೀನಿ.